ಕರ್ನಾಟಕಕ್ಕೆ ಮತ್ತೆರಡು ರತ್ನ. ಅದರಲ್ಲಿ ಪ್ರಮುಖವಾಗಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ವಿಷ್ಣು ದಾದಾ. ಆದರೆ ಬೇಜಾರೇನು, ವಿಷ್ಣು ದಾದಾ ಅವರಿಗೆ ನಾವು ಕೇಳಿ ಕೇಳಿ ತಗೋಬೇಕಿತ್ತ ಕರ್ನಾಟಕ ರತ್ನನ ಅಂತ ಒಂದು ಮನಸ್ಸಲ್ಲಿ ನೋವು. ಬಟ್ ಅಲ್ಲಿ ಹೋದಂಥ ಮಾಳವಿಕಾ, ಯಾರ್ಯಾರು ಹೋಗಿದ್ದದು, ಶ್ರುತಿ ಮಾಳವಿಕಾ ಮೇಡಮ್, ನಿಮ್ಗೆಲ್ರಿಗೂ ಕೂಡ ಧನ್ಯವಾದ. ಯಾಕಂತಂದ್ರೆ ನೀವು ಕೂಡ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀರಿ. ಬಟ್ ರಿಕ್ವೆಸ್ಟ್ ಮಾಡುವಂಥ ಪರಿಸ್ಥಿತಿ ಬಂತಲ್ಲ ಅಂತ ಒಂದು ಬೇಜಾರಿದೆ. ಅದು ಬಿಟ್ಟರೆ ಕರ್ನಾಟಕ ರತ್ನ ಇವತ್ತು ವಿಷ್ಣು ದಾದಾ ಅಂತಂದ್ರೆ ತಪ್ಪಾಗಲ್ಲ. ವಿಷ್ಣು ದಾದಾಗೆ ಎಪ್ಪತ್ತೈದನೇ ಹುಟ್ಟುಹಬ್ಬಕ್ಕೆ ಭರ್ಜರಿ ಉಡುಗೊರೆ ಸಿಕ್ಕಿದೆ. ಇನ್ನೂರ ಇಪ್ಪತ್ತು ಸಿನಿಮಾ, ಒಂದಲ್ಲ ಎರಡಲ್ಲ, ಇನ್ನೂರ ಇಪ್ಪತ್ತು ಸಿನಿಮಾಗಳಲ್ಲಿ ನಟಿಸಿರುವಂತ ಡಾಕ್ಟರ್ Vishnuvardhan ಸೆಪ್ಟೆಂಬರ್ ಹದಿನೆಂಟಕ್ಕೆ ಭರ್ಜರಿ ಗಿಫ್ಟ್ ಕೊಟ್ಟಿದೆ ರಾಜ್ಯ ಸರ್ಕಾರ. ಸಾಹಸ ಸಿಂಹನಿಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ಸಿಗುತ್ತೆ. ಕೋಟಿಗೊಬ್ಬನ ಅಭಿಮಾನಿಗಳಿಗೆ ಒಂದು ರೀತಿಯಲ್ಲಿ ಇದು ಸಿಹಿ ಸುದ್ದಿ, ಒಂದು ರೀತಿಯಲ್ಲ ಎಲ್ಲಾ ರೀತಿಯಲ್ಲೂ ಕೂಡ ಸಿಹಿ ಸುದ್ದಿ.
ನೋಡಿ, ಕರ್ನಾಟಕಕ್ಕೆ ಮತ್ತೆರಡು ರತ್ನ. ವಿಷ್ಣು ದಾದಾಗೆ ಎಪ್ಪತ್ತೈದನೇ ಹುಟ್ಟುಹಬ್ಬಕ್ಕೆ ಭರ್ಜರಿ ಉಡುಗೊರೆ ಲಭಿಸಿದೆ. ಬಹಳ ಸಂತಸದ ವಿಷಯ ಅಂತಾನೆ ಹೇಳ್ಬೋದು. ಇನ್ನೂರ ಇಪ್ಪತ್ತು ಸಿನಿಮಾಗಳಲ್ಲಿ ನಟಿಸಿರುವ ಡಾಕ್ಟರ್ Vishnuvardhan ಹೆಮ್ಮೆಯ ದಾದಾ ಇವರು. ಸೆಪ್ಟೆಂಬರ್ ಹದಿನೆಂಟಕ್ಕೆ ಭರ್ಜರಿ ಗಿಫ್ಟ್ ಅನ್ನ ಕೊಟ್ಟಿದೆ ರಾಜ್ಯ ಸರ್ಕಾರ. ಎಸ್, ಒಂದು ಕಡೆ ನಾವು ಅನ್ಕೊಂಡು ಕೇಳಿಕೊಂಡು ಇಷ್ಟು ವರ್ಷ ಆಯ್ತು ಅವರು ಮಣ್ಣು ಸೇರಿ, ಅವರ ಸಮಾಧಿಗೆ ಒಂದು ಕಡೆ ಹೊಡೆದಾಟ ಇದೆ, ಎಷ್ಟೊಂದು ವಿವಾದ ಸೃಷ್ಟಿಯಾಗಿದೆ.
ಅಲ್ಲ, ನಾನು ಮುಂಚೆ ಕೂಡ ಹೇಳ್ತಾ ಇದ್ದೆ, ಇವತ್ತು ಕೂಡ ಚಂದ್ರಕಲಾ, ಇವರ ಒಂದು ಸಮಾಧಿಗಾಗಿರ್ಬೋದು ಅಥವಾ ಪ್ರತಿಮೆಗಾಗಿರ್ಬೋದು ಯಾವುದೇ ರೀತಿಯಾದಂತಹ ಸಪೋರ್ಟ್ ಸಿಗ್ತಾ ಇಲ್ಲ.
ಹೌದು, ಬೇಜಾರಾಗುತ್ತೆ.
ಅವ್ರು ಬದುಕಿದ್ದಾಗ್ಲೂ ಕೂಡ ಅವರನ್ನ ತುಳಿಯುವಂತ ಕೆಲಸಗಳಾಯ್ತು ಅಂತ ತುಂಬಾ ಕೇಳ್ಪಟ್ಟಿದ್ದೀನಿ ನಾನು ದೊಡ್ಡ ದೊಡ್ಡವರಿಂದ, ಮತ್ತು ಒಂದಷ್ಟು ಸೀನಿಯರ್ ಜರ್ನಲಿಸ್ಟ್ಗಳು ಕೂಡ ನನ್ನ ಹತ್ರ
ಡಿಸ್ಕಸ್ ಮಾಡಿದ್ದಾರೆ,
ಡೀಪಾಗೆ ಡಿಸ್ಕಸ್ ಮಾಡಿದ್ದಾರೆ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಬಹುಶಃ ನನಗೆ ಈಗಲೂ ನೆನಪಿದೆ, ಇವರು ಅಸ್ತಂಗತ ಆದಂಥ ಸಂದರ್ಭದಲ್ಲಿ ನಾನು ಅವಾಗ ನಾಲ್ಕನೇ ಕ್ಲಾಸು ಐದನೇ ಕ್ಲಾಸು, ನಮಗೆ ಸ್ಕೂಲಿಗೆ ರಜೆ ಕೊಟ್ಟಿದ್ರು. ಆಗ್ಲೂ ವಿಷ್ಣು ನಮಗೆ ಆಗ ಅಷ್ಟೊಂದು ಅಂದ್ರೆ ಸ್ವಲ್ಪ ಸ್ವಲ್ಪ ಅಲ್ಪ ಬುದ್ಧಿ ಅವಾಗ ಅವಾಗ್ಲೇ ನಾವು Vishnuvardhan ಇಲ್ಲ ಅಂತಂದಾಗ ಎಲ್ಲ ಮಕ್ಕಳೆಲ್ಲ ಹತ್ತಿದ್ವಿ, ಟೀಚರ್ಸ್ಗಳೆಲ್ಲ ಹತ್ತಿದ್ದು, ಅವರು ರಜೆ ಕೊಟ್ಟು ಆಮೇಲೆ ಮೌನಾಚರಣೆ ಮಾಡಿಸಿ ಮನೆಗೆ ಕಳಿಸಿದ್ದು ನನಗೆ ಈಗಲೂ ಕೂಡ ನೆನಪಿದೆ. ಆಯ್ತಾ? ಅಂದರೆ ಆ ವ್ಯಕ್ತಿ ರಜೆ ಸಿಕ್ಬಿಡ್ತು ಅಷ್ಟೇ ಶಾಲಾ ಕಾಲೇಜುಗಳಿಗೆ. ಅದು ಬಿಟ್ಟರೆ ಇವತ್ತಿಗೂ ಕೂಡ ಅವರ ಮೈಸೂರಲ್ಲಿ ಪ್ರತಿಮೆ ನಿರ್ಮಾಣ ಆಗಿರ್ಬೋದು, ಬಟ್ ಅವ್ರದೇ ಅಂತ ಒಂದು ಸ್ಥಾನಮಾನ ಸಿಕ್ಕಿಲ್ವಲ್ಲ, ಅದು ಬೇಜಾರಾಗುತ್ತೆ.
ಅವ್ರನ್ನ ಕಳ್ಕೊಂಡ್ವಿ ಅನ್ನೋದು
ಯಾಕಂತಂದ್ರೆ ಯಾರಿಗೆ ಕಮ್ಮಿ, ಯಾವುದಕ್ಕೆ ಕಮ್ಮಿ, ಎಲ್ಲಿಗೆ ಕಮ್ಮಿ? ಕರ್ನಾಟಕಕ್ಕೆ ಅವರದ್ದೇ ಆದಂತ ಕೊಡುಗೆ ಇದೆ.
ಹೌದು,
ಇನ್ನೂರ ಇಪ್ಪತ್ತು ಸಿನಿಮಾಗಳಲ್ಲಿ ಅಭಿನಯ ಮಾಡಿದ್ದಾರೆ. ಇನ್ನೂರನೇ ಚಿತ್ರ ಆಪ್ತರಕ್ಷಕ, ಎಂತ ಅದ್ಭುತವಾದಂಥ ಸಿನಿಮಾ ಆಪ್ತಮಿತ್ರ. ಅಲ್ಲ, ನನ್ನ ಇತ್ತೀಚಿನ ಸಿನಿಮಾ ಜನರ ಮನಸ್ಸಲ್ಲಿ ಉಳ್ಕೊಳ್ಳೋಂಥ ಸಿನಿಮಾಗಳು. ಆ ಸಿಂಹಾದ್ರಿಯ ಸಿಂಹ, ಸೂರ್ಯವಂಶ, ಕದಂಬ, ಯಜಮಾನ, ಹಾ, ಒಂದಷ್ಟು ರಿಮೇಕ್ಗಳಿರ್ಬೋದು, ಬಟ್ ಆ ರಿಮೇಕ್ಗಳನ್ನ ತೆಗೆದ್ರು ಕೂಡ ಆ ರೇಂಜ್ಗೆ ಔಟ್ಪುಟ್
ಯಜಮಾನ, ಬ್ಲಾಕ್ ಬಾಸ್ಟರ್ ಮೂವೀಸ್ ಇವೆಲ್ಲ ಹೇಳ್ಬೇಕು ಅಂತಂದ್ರೆ. ಅಲ್ಲಲ್ಲ, ಮನ್ ಏನು ನಮ್ಮ ಮನಸ್ಸನ್ನ ಮುಟ್ಟು ಮುಟ್ಟುವಂತಹ ಸಿನಿಮಾಗಳನ್ನೇ ಕೊಟ್ಟಿದ್ದಾರೆ ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಹ್ಮ್ ಹೌದು,
ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ Vishnuvardhan ಅಂತಂದ್ರೆ ಗೊತ್ತಿಲ್ಲದೆ ಇರೋದೇ ಇಲ್ಲ.
ಇವ ಇವತ್ತಿಗೂ ಕೂಡ ಅವ್ರದ್ದು ಯಾವ್ದಾದ್ರು ಸಿನಿಮಾದ ಒಂದು ಕ್ಲಿಪ್ಪಿಂಗ್ ಬಂತು ಅಂತಂದ್ರೆ ಯೂಟ್ಯೂಬ್ನಲ್ಲಿ ನಮ್ದು ಸ್ಕಿಪ್ ಆಗೋದೇ ಇಲ್ಲ, ಸ್ಕಿಪ್ ಆಗೋದೇ ಇಲ್ಲ, ನೋಡಬೇಕು ಅಂತ ಅನ್ಸುತ್ತೆ.
ಹೌದು, ನೋಡ್ತೀವಿ. ಅಷ್ಟು ನ್ಯಾಚುರಲ್ ಆಕ್ಟಿಂಗ್ ಅವ್ರದ್ದು.
ಹೌದು, ಇವತ್ತಿಗೂ ಕೂಡ ಅವರು ಸಿನಿಮಾದಲ್ಲಿ ಹೀರೋಯಿನ್ಗೆ ಹೋಗಿ ಬನ್ನಿ ಅಂತಾನೆ ಮಾತನಾಡ್ಸೋದು.
ಆಡಂಬರದ ಜೀವನ ಇಲ್ಲ ಅದರಲ್ಲೂ ಮುಖ್ಯವಾಗಿ.
ಅಂದ್ರೆ ಅವರ ಕೊನೆಯ ಸಿನಿಮಾವರೆಗೂ ಕೂಡ ಬನ್ನಿ ಹೋಗಿ ರೆಸ್ಪೆಕ್ಟ್ಫುಲಿ ಅಲ್ಲಿ ಹೀರೋಯಿನ್ನ ಮಾತನಾಡಿಸುವಂಥದ್ದು.
ತುಂಬಾ ರೆಸ್ಪೆಕ್ಟಿವ್ ಆಗಿ ಮಾತಾಡ್ಸ್.
ಇವತ್ತಿನ ಸಿನಿಮಾಗಳಲ್ಲಿ ಯಾವ ರೀತಿ ಇದೆ ನೀವು ನೋಡಿದ್ದೀರಾ?
ಹೌದೌದು
ಹೋಗೆ ಬಾರೆ ಕೂತ್ಕಳೆ ಮಲ್ಕಳೆ ಬೇಕಾಬಿಟ್ಟಿ ಡೈಲಾಗ್ಗಳು, ಬಾರೆ ಕುಂತ್ಕಳೆ ಹಂಗೆ ಏನೇನೋ ಡೈಲಾಗ್ಗಳು.
ಹೌದು. ಹೆಣ್ಮಕ್ಳಿಗೆ ಅವಾಚ್ಯವಾಗಿ ಪದ ಬಳಕೆ ಆಗುತ್ತೆ ಈಗ.
ಬಟ್ ಯಾ ಯಾವ ರೀತಿಯಾದಂಥ ಒಂದು ಅದ್ಭುತ ಸಿನಿಮಾಗಳನ್ನು ಕೊಡ್ತಾ ಇದ್ರು ಆ Vishnuvardhan ಅಂತಂದರೆ, ಅವ್ರು ಆಯ್ಕೆ ಮಾಡ್ಕೊಳ್ತಿದ್ದಂಥ ಸ್ಕ್ರಿಪ್ಟ್ ಅದ್ಭುತ. ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಹಾದಿಯಲ್ಲೇ ಕೂಡ ಇವರು ನಡೆದು ಬಂದಿರೋರು. ಕರ್ನಾಟಕ ರಾಜ್ಯಕ್ಕೆ ಬೇಕಾದಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಹ್ಮ್
ಕನ್ನಡ ಪರ ಹೋರಾಟ ಬೇಜಾನ್ ಮಾಡಿದ್ದಾರೆ, ಬೇಜಾನ್ ಮಾಡಿದ್ದಾರೆ. ಯಾಕೆ ಇವರನ್ನ ಈ ಥರ ಕಡೆಗಣಿಸೋದು ಅನ್ನೋದು ನಮಗೆ ಅರ್ಥ ಆಗ್ತಿಲ್ಲ, ನಿಜವಾಗ್ಲೂ ಅರ್ಥ ಆಗ್ತಿಲ್ಲ ಯಾಕೆ ಅಂತೇಳಿ.
ಕಡೆಗಣಿಸಿದ್ರು. ಹ್ಮ್
ಅವ್ರ ಜೊತೆ ಅಭಿನಯ ಮಾಡಿದವರು, ಅವ್ರನ್ನ ಹತ್ರದಿಂದ ಕಂಡವ್ರು ಇವತ್ತು ಕರ್ನಾಟಕ ರತ್ನ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿರೋದಿದೆಯಲ್ಲ, ಒಂದು ರೀತಿಯಲ್ಲಿ ಬೇಜಾರು.
ಹೆಮ್ಮೆ ಸಂಗತಿ. ಒಂದು ಕಡೆ ಸಿಕ್ಕಿರೋದು ಹೆಮ್ಮೆ, ಬಟ್ ಕೇಳ್ಕೊಂಡು ಪಡ್ಕೊಂಡಿರೋದು ಬೇಜಾರು.
ಹಾ ಹೌದು,
ಇನ್ನು ನೋಡಿ, ಗಮನಿಸಲೇಬೇಕಾಗುತ್ತೆ, ಕೋಟಿ ಗಪ್ಪನ ಅಭಿಮಾನಿಗಳಿಗೆ ಒಂದು ಕಡೆ ಸಿಹಿ ಸುದ್ದಿ, ಮತ್ತೊಂದು ಕಡೆ ಹದಿನಾಲ್ಕು ಸಿನಿಮಾಗಳಲ್ಲಿ ದ್ವಿಪಾತ್ರದಲ್ಲಿ ಅಭಿನಯಿಸಿದ ಏಕೈಕ ನಟ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ Vishnuvardhan ಅವರು. ವಿಷ್ಣು ಅಭಿಮಾನಿಗಳಿಗೆ ಇನ್ನಷ್ಟು ಸಂತಸ ಹೆಚ್ಚಾಗಿದೆ. ನಮ್ಮೆಲ್ಲರ ದಾದ ಸಾಹಸ ಸಿಂಹ ಎಂದೆಂದಿಗೂ ಜೀವಂತ. ಎರಡ್ ಸಾವಿರದ ಒಂಬತ್ತರಲ್ಲಿ ಡಿಸೆಂಬರ್ ಮೂವತ್ತರಂದು ಮೈಸೂರಿನಲ್ಲಿ ನಿಧನರಾದ್ರು. ಪ್ರಶಸ್ತಿ ನೀಡೋದಕ್ಕೆ ಹಿರಿಯ ತಾರೆಯರು ಮನವಿ ಕೂಡ ಮಾಡಿದ್ರು. ಸಿಎಂಗೆ ಮತ್ತು ಡಿಸಿಎಂಗೆ ಮನವಿ ಮಾಡಿದ್ರು ಅಳಿಯ ಅನಿರುದ್ಧ ಅವರು. ಅದನ್ನ ಕೂಡ ನಾವು ಗಮನಿಸಿದ್ವಿ. ವಿಷ್ಣು ಸ್ಮಾರಕಕ್ಕೆ ಜಾಗ ಪಡೆಯುವ ಹಾದಿ ಅಷ್ಟು ಸುಲಭ ಅಲ್ವೇ ಅಲ್ಲ. ಹದಿನಾಲ್ಕು ಸಿನಿಮಾಗಳಲ್ಲಿ ದ್ವಿಪಾತ್ರದಲ್ಲಿ ನಟಿಸಿ ಹೆಗ್ಗಳಿಕೆಗೆ ಪಾತ್ರರಾಗಿರುವಂತಹ ನಟ ಅಂತಂದ್ರೆ ಅದು Vishnuvardhan ಅಪ್ಪಾಜಿ ಅವರು ಅಂತಾನೆ ಹೇಳಬಹುದು.
ಎಸ್, ಹಂಗೆ ವಿಷ್ಣು ಸ್ಮಾರಕಕ್ಕೆ ಜಾಗ ಪಡೆಯುವಂತ ಹಾದಿ ಈಗ ಸುಲಭ ಆಗ್ತಾ ಇದೆ.
ಹ್ಮ್
ಇದು ಎಲ್ರಿಗೂ ಕೂಡ ಖುಷಿ. ಅಭಿಮಾನ್ ಸ್ಟುಡಿಯೋದಲ್ಲಿ ಹತ್ತು ಗುಂಟೆ ಜಾಗಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಪ್ರಶಸ್ತಿ ಪುರಸ್ಕೃತರಿಗೆ ಜಾಗ ನೀಡಲು ಒಂದಷ್ಟು ನಿಯಮಗಳಿವೆ. ಕರ್ನಾಟಕ ರತ್ನದಿಂದ ವಿಷ್ಣು ಸಮಾಧಿಗೆ ಜಾಗ ಸಿಲ್ಲೋದು ಈಗ ಸುಲಭ. ಎಸ್, ಇದ್ರ ಬಗ್ಗೆ ನಾನು ಮಾತಾಡಬೇಕು ಅಂತ.
ಹ್ಮ್
ಯಾಕಂತಂದ್ರೆ ನೋಡಿ, Vishnuvardhan ಅಂತಂದಾಗ ಸಾಹಸ ಸಿಂಹ ವಿಷ್ಣು ದಾದಾ, ಓಕೆನಾ?
ಹ್ಮ್ ಹ್ಮ್
ಆ ಒಂದು ರೀತಿಯಲ್ಲಿ ಈಗ ಸುಲಭ ಹಾದಿ. ಯಾಕೆ ಅಂತಂದ್ರೆ ಕರ್ನಾಟಕ ರತ್ನ ಘೋಷಣೆ ಆದ ನಂತರದಲ್ಲಿ ಒಂದಷ್ಟು ಮಾನದಂಡಗಳಿವೆ, ಅದರದ್ದೇ ಆದಂತ ಒಂದಷ್ಟು ರೂಪುರೇಷೆಗಳು ರೂಪುರೇಷೆಗಳು ಮತ್ತು ನಿಯಮಾವಳಿಗಳು ಇವೆ.
ಈಸಿ ರೂಲ್ಸ್ ರೆಗ್ಯುಲೇಷನ್ಸ್ ರೂಲ್ಸ್ ಹೌದು.
ಈಗ ಈ ಸಮಾಧಿ ನಿರ್ಮಾಣ ಅಥವಾ ಪ್ರತಿಮೆ ನಿರ್ಮಾಣ ಅಥವಾ ಸ್ಮಾರಕ ನಿರ್ಮಾಣ ಅಂತ ನಾವೇನ್ ಕರಿತೀವಲ್ಲ, ಅದನ್ನ ಹಿಂಗೆ ಎತ್ತಾಕ್ಲಿಕ್ಕೆ ಆಗಲ್ಲ ಈಗ ಸರ್ಕಾರದ ಕೈಲಿ.
ಅಷ್ಟು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ.
ಯಾಕಂದ್ರೆ ಕರ್ನಾಟಕ ರತ್ನ ಪ್ರಶಸ್ತಿ ಮಾನದಂಡಗಳಿವೆ.
ಹ್ಮ್
ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ ವಿಷ್ಣು ದಾದಾ.
ಲೇಟೆಸ್ಟ್ ಆಗಿ ಬಂದ್ರು,
ಅಂದ್ರೆ ತೆಗೆದು ಆ ಕಡೆ ಇಡಕ್ಕೆ ಆಗಲ್ಲ ಅಂತಹ ಇದರಲ್ಲಿ ಈಗ ಸ್ಮಾರಕ ನಿರ್ಮಾಣ ಆಗಲೇಬೇಕು. ಸೊ ಹಂಗಾಗಿ ಹತ್ತು ಕುಂಟೆ ಜಾಗಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ಆಗತ್ತೆ. ಪರಶ್ರೀ ಹ್ಮ್ ಹ್ಮ್
ಆಲ್ಮೋಸ್ಟ್ ಆಗುತ್ತೆ, ಆದಂಗೆ ಲೆಕ್ಕ. ಬಟ್ ಏನು, ಒಬ್ಬ ವ್ಯಕ್ತಿ ಇಲ್ಲವಾದಾಗ, ಅಂದ್ರೆ ವ್ಯಕ್ತಿ ಪ್ರಾಣ ಹೋದಾಗ ಅಥವಾ ಆ ವ್ಯಕ್ತಿ ಅಸ್ತಂಗತ ಅಥವಾ ನಿಧನರಾದಾಗ ಸಮಾಧಿ ಅಂತ ಹೇಳಿ ಒಂದು ನಿರ್ಮಾಣ ಮಾಡಲಾಗುತ್ತೆ.
ಎಷ್ಟು ಕಡೆಗಣಿಸ್ತಾರೆ
ದುಡ್ಡಿರೋರು ಅಥವಾ ರಿಚ್ ಆಗಿರೋರು ಅವರವರ ಮನೆಗಳಲ್ಲಿ ಸಮಾಧಿ ಕಟ್ಕೊಂಡು ಒಂದು ನೆನಪಿಗೋಸ್ಕರ ಮಾಡ್ಕೊಳ್ತಾರೆ.
ಅವ್ರಿಗೆ ಹೆಂಗೆ ಬೇಕೋ ಹಂಗೆ. ಸ್ಮಾರಕ ನೆನಪಿನ.
ಆದರೆ ನಮ್ಮ ಈ ಹೃದಯವಂತ, ಹೃದಯದಿಂದಲೂ ಕೂಡ ರಿಚ್ಚು, ಹಣದಿಂದಲೂ ರಿಚ್ಚು, ಗುಣದಿಂದಲೂ ರಿಚ್ಚು, ಎಲ್ಲದರಿಂದಲೂ ರಿಚ್ ಆಗಿರುವಂಥ ನಮ್ಮ ಸಿನಿಮಾ ನಾಯಕ, ನೆಚ್ಚಿನ ನಾಯಕ ವಿಷ್ಣು ದಾದಾ ಇವತ್ತಿಗೆ ಅವರ ಸಮಾಧಿ ನಿರ್ಮಾಣ ಆಗಿಲ್ಲ ಅಥವಾ ಸ್ಮಾರಕ ನಿರ್ಮಾಣ ಆಗಿಲ್ಲ ಅಂತಂದ್ರೆ ಅವರಿನ್ನೂ ಸತ್ತಿಲ್ಲ ಅಂತ ಅರ್ಥ, ಅವರಿನ್ನೂ ಬದುಕಿದ್ದಾರೆ ಅಂತ ಅರ್ಥ.
ಹೌದು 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 ಗುಣವಂತ ನಾಯಕ, ನೆಚ್ಚಿನ ನಟ ನಮ್ಮ ಜೊತೆನೇ ಇದ್ದಾರೆ,
ಅವರು ಬದುಕಿರೋದಕ್ಕೆ ಅವರ ಸ್ಮಾರಕ ನಿರ್ಮಾಣ ಆಗ್ತಾ ಇಲ್ಲ.
ಹ್ಮ್ ಹೌದು ಹೌದು ನೋಡೋಣ.
ಎಸ್, ಓಕೆ. ಬಿ ಸರೋಜಾ ದೇವಿಗೂ ಕೂಡ ಮರಣೋತ್ತರ ಕರ್ನಾಟಕ ರತ್ನ ಸಿಕ್ಕಿದೆ. ಬಹಳ ಹೆಮ್ಮೆ ಪಡುವಂತ ವಿಚಾರ.
ಎಸ್, ಕರ್ನಾಟಕ ರತ್ನ ಪ್ರಶಸ್ತಿಗೆ ಸಚಿವ ಸಂಪುಟ ನಿರ್ಣಯವನ್ನ ಮಾಡಿದೆ. ಹಿರಿಯ ನಟಿ ಬಿ ಸರೋಜಾದೇವಿಗೂ ಕರ್ನಾಟಕ ರತ್ನವನ್ನ ಘೋಷಣೆ ಮಾಡಲಾಗಿದೆ. ಪಂಚಭಾಷಾಧಾರಿಯಾಗಿದ್ದ ಸರೋಜಾದೇವಿ ಭಾರತೀಯ ಚಿತ್ರರಂಗದ ಅಪ್ರತಿಮ ಹಿರಿಯ ನಟಿ. ಇನ್ನೂರಕ್ಕೂ ಅಧಿಕ ಚಲನಚಿತ್ರಗಳಲ್ಲಿ ನಟಿಸಿದ್ರು ಬಿ ಸರೋಜಾದೇವಿ. ಮರಣೋತ್ತರವಾಗಿ ಕರ್ನಾಟಕ ರತ್ನ ಕೊಡೋದಕ್ಕೆ ಸರ್ಕಾರ ಎಲ್ಲಾ ರೀತಿಯಲ್ಲೂ ಕೂಡ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಸರ್ಕಾರವು ಕೂಡ ಒಂದು ಡಿಸಿಷನ್ ಅನ್ನ ತಗೊಂಡಿದೆ. ಒಂದು ಕಡೆ ಡಾಕ್ಟರ್ Vishnuvardhan ಅಪ್ಪಾಜಿ ಅವರಿಗೆ ಹಾಗೆ ಬಿ ಸರೋಜಾ ದೇವಿಯವರಿಗೂ ಕೂಡ ಕರ್ನಾಟಕ ರತ್ನ ಘೋಷಣೆಯನ್ನ ಮಾಡಿರುವಂತದ್ದು ಸಚಿವ ಸಂಪುಟ ಸಭೆಯಲ್ಲಿ. ಒಂದು ಕಡೆ ಬಹಳ ಖುಷಿನೇ ಆಕ್ಚುಲಿ ಹೇಳ್ಬೇಕಂತಂದ್ರೆ ಬಿ ಸರೋಜಾ ದೇವಿಯವರು ಕೂಡ ಬಹಳ ಅತ್ಯುತ್ತಮ ನಟಿ ಅಂತಾನೆ ಹೇಳ್ಬೋದು.
ಹೌದು,
ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಂದೆ ತಾಯಿಗಳಿಗೆ ಆ ಫೇವ್ರೇಟ್ ನಟಿ ಅಂತಾನೆ ಹೇಳ್ಬೋದು. ಸರೋಜಾ ದೇವಿ ಅವರ ಪಾತ್ರ ಅಂತಂದ್ರೆ ಎಲ್ಲರೂ ಕೂಡ ಕಣ್ತುಂಬ್ಕೊಳ್ಳೋಕೆ ಕಣ್ತುಂಬ್ಕೊಳ್ಳೋದಕ್ಕೆ ಕಾಯ್ತಾ ಇದ್ರು. ಆಕೆಯ ನಟನೆ, ನಗು, ಆಕೆಯ ಹಾವ ಭಾವ, ಡ್ಯಾನ್ಸ್, ಆ ಸೀರೆ ಉಡುವಂತಹ ಶೈಲಿ ಈಗಲೂ ಕೂಡ ಮನೆಯಲ್ಲಿ ನೆನಪಿಸ್ಕೊಳ್ತಾರೆ. ಅಷ್ಟು ಹೆಂಗೆ ಅಂತಂದ್ರೆ ಕ್ಯಾರೆಕ್ಟರ್ನಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಂಥ ನಟಿ. ಅವ್ರೇನಾದ್ರೂ ಸ್ಕ್ರೀನ್ ಮೇಲೆ ಅಳ್ತಾ ಇದ್ರು ಅಂದ್ರೆ ಈ ಟಿವಿಯಲ್ಲಿ ಕೂತ್ಕೊಂಡು ನೋಡೋರು ಕೂಡ ಅಳುವಂತಹ ಒಂದು ತಾಕತ್ತು ಅವ್ರು ಹೊಂದಿದ್ರು ಅಂದ್ರೆ ಹೇಳಿ ಹೊಂದಿದ್ರು ಅಂದ್ರೆ ಹೇಳೋದಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ನಾರ್ಮಲ್ ಆಗಿ ಆಕ್ಟಿಂಗ್ ಮಾಡೋದು ಒಂಥರ ಅನ್ಸುತ್ತೆ, ಅವರು ಆಕ್ಟಿಂಗ್ ಮಾಡೋದು ನೈಜವಾಗಿನೇ ಮಾಡ್ತಾ ಇದ್ದಾರೆ ಅನ್ನೋ ಅನ್ನೋ ಅಷ್ಟು ಇತ್ತು ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಹ್ಮ್
ಸೊ ಅಂಥ ನಟಿ ಅಂತಾನೆ ಹೇಳ್ಬೋದು ಸರೋಜಾ ದೇವಿ ಅವರು. ಅವ್ರಿಗೂ ಕೂಡ ಕರ್ನಾಟಕ ರತ್ನ ಪ್ರಶಸ್ತಿ ಲಭಿಸಿದೆ, ಬಹಳ ಖುಷಿ ಆಗುತ್ತೆ ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಖುಷಿಯಾದಂಥ ವಿಚಾರ. ಕೊನೆಯದಾಗಿ ಅವರು ನಟಿಸಿರುವಂಥ ಚಿತ್ರ ನಟ ಸಾರ್ವಭೌಮದಲ್ಲಿ ನಟಿಸಿದ್ದಾರೆ.
ಹ್ಮ್ ಹ್ಮ್ ವಿಶ್ವ ಇವರು ಪುನೀತ್ ರಾಜ್ಕುಮಾರ್ ಅವ್ರ ಜೊತೆಯಲ್ಲಿ.
ಓಕೆ, ಹ್ಮ್ ಒಳ್ಳೆ ಹೆಮ್ಮೆ ಪಡುವಂಥ ವಿಚಾರ ಇದು, ಇರಲಿ.
ಹ್ಮ್ ಹೌದು.